ನಮಸ್ಕಾರ. ಒಂಜಿ ಸಂಸ್ಕೃತಿ, ಒಂಜಿ ಆರಾಧನೆ ಅತ್ತಂದಾಂಡ ಒವ್ವಾಂಡಲ ಒಂಜಿ ಪದ್ಧತಿಯಿಂದ ಬನ್ನಗ ಅಲ್ಪ ಬೇತೆ ಬೇತೆ ದಿಕ್ಕಿಡ್ದೆ ಒಂಜಾತ ವಾದಲು ಬರೋದುಪ್ಪುಂಡು. ಅಂಚೆನೆ ಉಪ್ಪುನಂಚಿತ್ತಿನ ವಾದ ತುಳುನಾಡು ಬೆಮ್ಮೆರ ಸೃಷ್ಟಿಯ ಅತ್ತು ಪರಶುರಾಮನ ಸೃಷ್ಟಿಯ. ಈ ರಡ್ಡು ವಾದ ತುಳುವನಾಡು ಸೃಷ್ಟಿಯಾದ ಸಾವಿರ ಸಾವಿರ ವರ್ಷ ಆಂಡಲ ಇತ್ತದ ದಿನಟ್ಟಲ ಅವು ಒಂಜಿ ವಿಚಾರ ಚರ್ಚೆ ಆವೊಂದುಂಡು. ತುಳುನಾಡು ನಿಜವಾದ್ಲ ಬೆಮ್ಮೆರೆ ಸೃಷ್ಟಿಯ, ತುಳುನಾಡು ಪರಶುರಾಮ ದೇವರನ ಸೃಷ್ಟಿಯ ಪನ್ಪುನಂಚಿತ್ತಿನ ವಾದದ ಬಗೆಟ್ ನಮ ಇನಿ ಒಂಜಾತ ಆಲೋಚನೆ ಮಲ್ಪಡ. ಈ ವಾದನ ಮಲ್ಪುನ ಪೊರ್ತುಡು ನಮ್ಮ ನಮ್ಮ ಒಗ್ಗಟ್ಟನ್ನು ಕಲೆ ಒಂದುಲ್ಲನ ಐತ ಬಗೆಟ್ ನಮ್ಮ ಸುರುಕಾದ ಗಂಭೀರವಾದ ಆಲೋಚನೆ ಮಲ್ಪೊಡು. ಪರಶುರಾಮ ಸೃಷ್ಟಿಯಿಂದ ಬನ್ನಾಗ ನಮಕ್ ಮಾತೆರೆಗ್ಲ ಗೊತ್ತುಪ್ಪು ನಲಕನೆ ವಿಷ್ಣು ದೇವರ್ನ ಆಜಿನೇ ಅವತಾರ ಪರಶುರಾಮ ದೇವರೇ ಇರುವತ್ತೊಂಜಿ ಸತಿ ಭೂಮಿಗೆ ಪ್ರದಕ್ಷಿಣೆ ಬತ್ತದು ದುಷ್ಟ ಕ್ಷತ್ರಿಯರೇ ಏರುಳ್ಳಾರ ಅಕ್ಲೆನ ಮಾತೆರ್ನ ನಾಶ ಮಲ್ಪೆ. ಅರೆಗ್ ಆ ಒಂಜಿ ಅರ್ನ ಜೀವನದ ಮಲ್ಲ ಹೋರಾಟ ಅಂದ್ ಪನ್ನುಡು. ಆ ಹೋರಾಟದ ಒಂಜಾತ್ ಶಕ್ತಿಯಾದ ಅರೆಗ್ ಒಂಜಾತ್ ದಾನವಾದ ತಿಕ್ಕನಂಚಿತ್ತಿನ ಭೂಮಿ ದಾದ ಉಂಡ ಐನಾರು ಬ್ರಾಹ್ಮಣರಿಗೆ ದಾನ ಅದು ಕೊರ್ಪೆರು. ಇರುವತ್ತೊಂಜಿ ಸತಿ ಭೂಮಿಗೆ ಪ್ರದಕ್ಷಿಣೆ ಬತ್ತನಂಚಿತ್ತಿನ ಪರಶುರಾಮರಿಗೆ ಒಂಜಾತು ಮನಸ್ಸಿಗೆ ನೆಮ್ಮದಿ ಬೋಡಿತ್ತನೆ. ಆರು ಮಂತನಂಚಿತ್ತಿನ ಆ ಒಂಜಿ ದಾದ ಶತ್ರು ಸಂಹಾರ ಉಂಡ ಐದರೆಗೆ ಒಂಜಾತೆ ದೂರ ಉಪ್ಪೊಡಾಯನಂಚಿತ್ತಿನ ಪರಿಸ್ಥಿತಿ ಬನ್ನಾಗ ಸಹ್ಯಾದ್ರಿದ ತಪ್ಪಲಿಗೆ ಬರ್ತದೆ. ಆರೆ ತಪಸ್ಸುಗು ಕುಲ್ಲೋಡು ಪನ್ಪುನಂಚಿತ್ತಿನ ಆಲೋಚನೆಗೆ ಬರ್ಪೇರು. ಅಪಗ ಆರೆ ಕಡಲಿಗೆ ಕೊಡಲಿ ತೋಜಾದೆ ಅಲ್ಪ ತಿಕ್ಕನಂಚಿತ್ತಿನ ಭೂಮಿಡು ತಪಸ್ಸುಗು ಕುಲ್ಲುವೇರು. ಅಲ್ಪ ಉಂಡಾಯನಂಚಿತ್ತಿನ ಭೂಮಿಯೇ ತುಳುವನಾಡು ಪಂಡದು ಒಂಜಾತ ನಂಬಿಕೆ ಉಂಡು, ಒಂಜಾತ ಜನತ ವಾದಲ ಉಂಡು. ಪರಶುರಾಮನ ಸೃಷ್ಟಿದ ತುಳುವನಾಡು ಪನ್ಪುನಂಚಿತ್ತಿನ ಒಂಜಿ ವಾದ ಅಂಡ ಕುಡೊಂಜಿ ವಾದದಾದ ಅಂದ್ ಕೇಂಡ ತುಳುವನಾಡು ಬೆಮ್ಮೆರೆ ಸೃಷ್ಟಿ. ಮಿತ್ತ ಮೇಗಿಲೋಕೊಡು ಬೊಲ್ಪು ದೇವರು ಉಂಡಾನಗ ತಿರ್ತು ಭೂಮಿ ಲೋಕ ಉಂಡಾಂಡು ಏಳು ಕಡಲ ನಡುಟು ಉಂಡಾಯನಂಚಿತ್ತಿನ ಬೆಮ್ಮೆರೆ ತುಳುವನಾಡನು ಸೃಷ್ಟಿ ಮಂತೆರು ಪನ್ಪುನಂಚಿತ್ತಿನ ಒಂಜಾತು ಸಾಲಲು ಪಾಡ್ದ ನಡ ನಮಕ್ ತಿಕ್ಕೊಂಡು. ತುಳುವನಾಡದ ಇತಿಹಾಸನ ನಮ್ಮ ತೂವೊಂದು ಪೋಂಡ ಲಿಖಿತ ಇತಿಹಾಸ ಮೂಲ ಮಸ್ತ್ ಕಮ್ಮಿ, ಇಜ್ಜೆ ಇಜ್ಜಿಂದ ಪಂಡಲ ತಪ್ಪಾವಂದು. ಆಂಡ ಮುಲ್ತ ನಂಬಿಕೆದಾದ ಉಂಡ, ಮುಲ್ತ ಇತಿಹಾಸದಾದ ಉಂಡ ಅವು ಪಾಡ್ದ ನಡು ಬತ್ತನಂಚಿತ್ತನ ಕಟ್ಟು. ಅಲ್ಪ ನಮಕ್ ತೆರಿದು ಬರ್ಪುಂಡು ಸೂರ್ಯದೇವರ ಉಂಡಾನಗ ಭೂಮಿ ಉಂಡಾಂಡೆ ಆ ಭೂಮಿ ಉಂಡಾಯನ ಚಿತ್ತನ ಪೊರ್ತುಡು ಏಲ ಕಡಲ ನಡುಟ್ಟು ಪುಟ್ಟುದು ಬತ್ತನಂಚಿತ್ತನ ಬೆಮ್ಮೆರೆ ತುಳುವನಾಡನು ಸೃಷ್ಟಿ ಮಂತೇರೆ. ಬೆಮ್ಮೆರೆ ಪಂಡ ಏರೆ ಒಂಜಾತ ಜನಕ್ಲೆನ ಮನಸ್ಸುಡು ಬೆಮ್ಮೆರೆ ಪಂಡ ಬ್ರಹ್ಮದೇವೆರೆ ಪನ್ಪುನಂಚಿತ್ತನ ನಂಬಿಕೆ ಉಂಡು. ಒಂಜಾತ ಜನಕ್ಲೆನ ಮನಸ್ಸುಡು ನಾಗಬ್ರಹ್ಮೆರೆ ನಾಗೆಲ ಬ್ರಹ್ಮೆಲ ಒಂಜೇ ಪನ್ಪುನಂಚಿತ್ತನ ನಂಬಿಕೆಲ ಉಂಡು. ಖಂಡಿತವಾದ್ಲ ಅತ್ತು ಬ್ರಹ್ಮಾಂದ ಪನ್ಪುನಂಚಿತ್ತನ ಪರಿಕಲ್ಪನೆನೆ ಬೇತೆ, ಬೆಮ್ಮೆರೆ ಪನ್ಪುನಂಚಿತ್ತನ ಪರಿಕಲ್ಪನೆನೆ ಬೇತೆ. ಬೆಮ್ಮೆರೆಂದು ಪಂಡ ಏಳು ಕಡಲ ನಡುಟು ಉಂಡಾದು ಕುದುರದ ಮಿತ್ತು ಕುಲ್ಲುದು ಕಿರೀಟಧಾರಣೆ ಮಂತದು ಒಂಜಿ ಗುಂಡು ಮಾಲೆನು ಪಾಡೊಂದು ಕೈಟೊಂಜಿ ಕಟ್ಸಲೆ ಜಲಕಮಂಡಲನ್ನು ಪತೊಂದು ಬರ್ಪುನಾರೆ ಬೆಮ್ಮೆರೆ ಪನ್ಪುನಂಚಿತ್ತನ ತುಳುವೇರ್ನ ನಂಬಿಕೆ. ತುಳುನಾಡದ ಒವ್ವೇ ದಿಕ್ಕಿಗೆ ಪೋಂಡು ನಮಕ್ ಬೆಮ್ಮೇರ್ನ ಆರಾಧನೆ ಅಲ್ಪ ಇತ್ತಣ್ಣದ ಪನ್ಪುನೆಕ್ ಸಾಕ್ಷಿ ಏತಲ ತಿಕ್ಕೊಂದು ಪೋಪುಂಡು. ಬೆಮ್ಮೇರ್ನ ಸ್ಥಾನ ಅದುಪ್ಪು, ಬೆಮ್ಮೇರ್ನ ಗುಂಡ ಅದುಪ್ಪು, ಅತ್ತಂದಾಂಡ ಒವ್ವೇ ದೈವಾರಾಧನೆ ಮನ್ಪುನಗಲ ಅಲ್ಪ ಕೈತಲು ಬೆಮ್ಮೇರ್ನ ಒಂಜಿ ಸಾನ್ನಿಧ್ಯ ಉಪ್ಪುಂಡು. ಐನ ನಮ್ಮ ನಾಡೊಂದು ಪೋಂಡ ನಮಕ್ ಇನಿಕ್ಕಲ ತಿಕ್ಕೊಂಡು. ಪ್ರಕೃತಿನ ಆರಾಧನೆ ಮನ್ಪುನ ಚಿತ್ತನ ತುಳುವೇರೆ ಪ್ರಕೃತಿದ ಒಟ್ಟುಗೆ ಬದುಕೊಂದಿತ್ತದು ಬೆಮ್ಮೇರ್ನ ಆರಾಧನೆನ ಮಲ್ಪೇರು. ಪ್ರಕೃತಿದ ನಡುಟೆ ಬೆಮ್ಮೇರ್ನ ಆರಾಧನೆಲ ಆವೊಂದಿತ್ತಂಡು. ಒಂಜಾತ್ ಕಾಡು ಗುಡ್ಡದ ನಡುಟು ಬೆಮ್ಮೇರ್ನ ಸಾನ್ನಿಧ್ಯ ನಮಕ್ ತಿಕ್ಕೊಂಡು. ತುಳುನಾಡು ಆರಾಧನೆ ಮನ್ಪುನಂಚಿತ್ತನ ಪ್ರತಿಯೊಂಜಿ ದೈವ ದೇವರೆಗ್ಲ ಅಧಿಪತಿ ರಾಜೇರಂದು ಕೇಂಡ ಅವು ನಮ್ಮ ಬೆಮ್ಮೇರು. ಬಲಾಂಡಿನ ಮಾಯ ಮಲ್ತನೆ ಲಾಡಿದ ಬೆಮ್ಮೇರೆ ಕೋಟಿ ಚೆನ್ನೈರೆ ನಮ್ಮನೆ ಕೆಮ್ಮಲೆತ ಬೆಮ್ಮೆರೇನು. ಸಿರಿಪುಟ್ಟುನೆ ಉರಿ ಬೆಮ್ಮೆರೆ ಪ್ರಸಾದೊಡು ಆಲಡೆ ಕ್ಷೇತ್ರಡುಪ್ಪುನಂಚಿತ್ತನ ಶಕ್ತಿಯೇ ಬನತ್ತ ಬೆಮ್ಮೆರೆ. ಸತ್ಯಸಾರಮಾನಿ ದೈವಲ್ನ ಒಟ್ಟಿಗೊಪ್ಪುನೆ ಕಂಬೇರ್ಲು ಬೆಮ್ಮೆರೆ. ಕೊಡಮನಿತ್ತಾಯಗೆ ಏರುನಂಚಿತ್ತನ ಸಿರಿಮುಡಿಟುಪ್ಪುನೆ ಬೆಮ್ಮೆರೆ. ಒಟ್ಟಾರೆ ಅದು ತೂಂಡ ದೈವಗು ಅಧಿಪತಿಯಾದ ಬೆಮ್ಮೆರೆ ಉಲ್ಲೆರು ಪನ್ಪುನವು ನಮಕ್ ತೆರಿದು ಬರ್ಪುಂಡು. ಒಂಜಿ ಎಡ್ಡೆ ಕಾರ್ಯಗೆ ಜಪ್ಪುನಗ ತಾರಾಯಿನ ದೀದು ನಮ್ಮ ನಂಬೋನಂಚಿತ್ತನ ಕಟ್ಟು ಉಂಡು. ನಮ್ಮ ನಂಬೊಲಿಗೆದ ಪ್ರಕಾರವಾದ ಅವು ಗಣಪತಿಯಿಂದ ನಮ್ಮ ಆರಾಧನೆ ಮಲ್ಪುವ. ಆಂಡ ಪಿರಾಕದ ಕಾಲಡು ಅವೇ ಬೆಮ್ಮೆರೆಗೆ ದೀಯೊಂದಿತ್ತೇರು ಪನ್ಪುನಂಚಿತ್ತನ ನಂಬೊಲಿಗೆಲ ಉಂಡು. ಪಂಚವರ್ಣದ ಪುಂಚದ ಮಣ್ಣಾಯಿನಂಚಿತ್ತನ ತುಳುವ ನಾಡು ಪರಶುರಾಮನ ಸೃಷ್ಟಿ ಬೆಮ್ಮೆರೆ ಸೃಷ್ಟಿ ಪನ್ಪುನಂಚಿತ್ತನ ವಾದ ಇನಿಕ್ಕಲ ನಡತೊಂದುಂಡು. ಇನಿ ವಿಶ್ವದ ಒವ್ವೇ ವಿಚಾರನ ನಮ್ಮ ದೆತ್ತು ತೂಂಡಲ, ಒವ್ವೇ ಸಂಸ್ಕೃತಿನ ನಮ್ಮ ತೂಂಡಲ ಅಲ್ಪ ಒಂಜೇ ದಿಕ್ಕಡು ವಾದ ಇಜ್ಜಿ, ಬೇತೆ ಬೇತೆ ಜನಕ್ಲೆನ ಬೇತೆ ಬೇತೆ ವಾದ ಉಂಡು. ಭೂಮಿ ಉರುಟಾದ ಉಂಡು ಪಂಡದು ವೈಜ್ಞಾನಿಕವಾದ ಸಾಬೀತಾಂಡಲ ಭೂಮಿ ಉರುಟಾದಿಜ್ಜಿ ಪಂಡದು ಒಂಜಾತ ಜನ ವಾದ ಮಲ್ಪುವೇರು. ಜೆರುಸಲಾಮಡ ಪುಟ್ಟುನಂಚಿತ್ತಿನ ವ್ಯಕ್ತಿ ಹಿಮಾಲಯಗ ಬತ್ತದ ತಪಸ್ಸು ಮಲ್ತಿತ್ತೇರು ಪಂಡದು ಒಂಜಾತ ಜನ ವಾದ ಮಲ್ಪೇರು, ಕುಟೊಂಜಾತ ಜನ ಇನ್ನು ಒಪ್ಪುಜೇರು. ಹನುಮಂತ ದೇವರೇ ಕರ್ನಾಟಕದ ಪುಟ್ಟಿಯರು ಪಂಡದು ಒಂಜಾತ ಜನ ವಾದ ಮಲ್ಪೇರು. ಆರೆ ಕರ್ನಾಟಕಡತ್ತು ಆರೆ ತಿರುಪತಿದ ಕೈತಲು ಪುಟ್ಟುದೇರು ಪಂಡದು ಕುಡೊಂಜಾತ ಜನ ವಾದ ಮಲ್ಪೇರು. ವಾದ ಅಂದ ಪನ್ಪುನವು ಇತ್ತನವೇ. ಆಂಡ ಇಂಚಿತ್ತನ ವಾದನ ನಮ್ಮ ಬರಿಕದೀದು ತುಳುವ ಸಂಸ್ಕೃತಿನ ತುಳುವ ವಿಚಾರದಾದ ಉಂಡ, ತುಳುವ ಪದ್ಧತಿದಾದ ಉಂಡ ಐನು ಸುರಕ್ಷಿತವಾದ ಬರ್ಪಿನಂಚಿತ್ತನ ದುಂಬುದ ಪೀಳಿಗೆಗೆ ಕೊರ್ಪುನಂಚಿತ್ತನ ಕಾರ್ಯಗೆ ನಮ್ಮ ಮಾತ ಕೈಪಾಡೋಡಾತಂಡು. ಇಂಚಿತ್ತಿನ ವಿಚಾರನ ನಿಕ್ಲೆ ನಡುಟು ಪಟ್ಟೊಂದೇ ಉಪ್ಪುವ. ಇತ್ತನೆ ತುಳುನಾಡ್ ನ್ಯೂಸ್ ಫಾಲೋ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಸೊಲ್ಮೆಲ್.